ಇವರೇ ನೋಡಿ ನಿವೃತ್ತ ಡಿಜಿ-ಐಜಿಪಿ ಓಂ ಪ್ರಕಾಶ್. ಪತ್ನಿಯಿಂದಲೇ ಬರ್ಬರವಾಗಿ ಕೊಲೆಯಾದಂತಹ ನಿವೃತ್ತ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ. ಹೌದು, ಓಂ ಪ್ರಕಾಶ್ ಅವರನ್ನ ಅವರ ಪತ್ನಿಯೇ ಭೀಕರವಾಗಿ ಕೊಲೆ ಮಾಡಿದ್ದು, ಈ ಘಟನೆಯಿಂದ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಇನ್ನು ಓಂ ಪ್ರಕಾಶ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಪತ್ನಿ ಪಲ್ಲವಿ ಓಂ ಪ್ರಕಾಶ್ ಮತ್ತು ಮಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಿದ್ದಾರೆ. ಘಟನೆಯ ಹಿನ್ನೆಲೆಯನ್ನ ನೋಡೋದಾದ್ರೆ, ಓಂ ಪ್ರಕಾಶ್ ಮತ್ತು ಪಲ್ಲವಿ ನಡುವೆ ಎಲ್ಲವೂ ಕೂಡ ಸರಿ ಇರಲಿಲ್ಲ. ಕೌಟುಂಬಿಕ ಕಲಹದಿಂದಲೇ ಪತ್ನಿ ಪಲ್ಲವಿ ಓಂ ಪ್ರಕಾಶ್ ಅವರನ್ನ ಈ ರೀತಿಯಾಗಿ ಕೊಲೆ ಮಾಡಿದ್ದಾರೆ ಎಂಬುದು ಬಯಲಾಗಿದೆ. ಪೊಲೀಸ್ ಬಲ್ಲಮೂಲಗಳಿಂದ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಓಂ ಪ್ರಕಾಶ್ ಅವರನ್ನ ಪತ್ನಿ ಪಲ್ಲವಿ 8ರಿಂದ 10 ಬಾರಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾರೆ. ಬೆಂಗಳೂರಿನ HSR ಲೇಔಟ್ನಲ್ಲೇ ಓಂ ಪ್ರಕಾಶ್ ಅವರ ಮರ್ಡರ್ ನಡೆದಿದೆ. ಓಂ ಪ್ರಕಾಶ್ ಅವರ ಎದೆ, ಹೊಟ್ಟೆ ಮತ್ತು ಕೈ ಭಾಗಕ್ಕೆ ಚಾಕುವಿನಿಂದ ಇರಿಯಲಾಗಿತ್ತು. ಗಂಭೀರವಾಗಿ ಗಾಯಗೊಂಡಿದ್ದ ಓಂ ಪ್ರಕಾಶ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಒದ್ದಾಡಿ ಸುಮಾರು 15-20 ನಿಮಿಷಗಳ ನಂತರ ಉಸಿರು ಚೆಲ್ಲಿದ್ದಾರೆ. ಇನ್ನು ಹೊಟ್ಟೆ ಭಾಗಕ್ಕೆ 4-5 ಬಾರಿ ಚಾಕುವಿನಿಂದ ಎರೆದಿದ್ದರಿಂದ ತೀವ್ರ ರಕ್ತಸ್ರಾವವಾಗಿ ಓಂ ಪ್ರಕಾಶ್ ಸಾವನ್ನಪ್ಪಿದ್ದಾರೆ. ಇನ್ನು ಓಂ ಪ್ರಕಾಶ್ ಅವರು ನರಳಿ ನರಳಿ ಪ್ರಾಣ ಬಿಡ್ತಾ ಇದ್ದಂತಹ ಸಂದರ್ಭದಲ್ಲಿ ಪಲ್ಲವಿ ಓಂ ಪ್ರಕಾಶನ್ನ ನೋಡ್ತಾ ನಿಂತಿದ್ರು ಎಂಬ ಮಾಹಿತಿ ಸಿಕ್ಕಿದೆ. ನಂತರ ಪತ್ನಿ ಪಲ್ಲವಿ HSR layout ಪೊಲೀಸರಿಗೆ ಕರೆ ಮಾಡಿ ವಿಷಯವನ್ನೂ ತಿಳಿಸಿದ್ದಾರೆ. ಇನ್ನು ಪಲ್ಲವಿ ಮತ್ತು ಓಂ ಪ್ರಕಾಶ್ ಅವರ ನಡುವೆ ಕೌಟುಂಬಿಕ ಕಲಹ, ಮನಸ್ತಾಪ, ದ್ವೇಷ ಅನ್ನೋದು ಎಷ್ಟರ ಮಟ್ಟಿಗೆ ಹೋಗಿತ್ತು ಅನ್ನೋದಕ್ಕೆ ಈ ಕೊಲೆಯ ಭೀಕರತೆಯೇ ಸಾಕ್ಷಿ. ಅಲ್ಲದೆ ತಮ್ಮ ಪತಿಯನ್ನ ಕೊಲೆ ಮಾಡಿದ ನಂತರ ಮತ್ತೊಬ್ಬ ನಿವೃತ್ತ ಡಿಜಿಐಜಿಪಿಯ ಪತ್ನಿಗೆ ಕರೆಯನ್ನ ಮಾಡಿದಂತಹ ಪಲ್ಲವಿಯವರು "I have finished monster" ಅಂತ ಹೇಳಿದ್ರಂತೆ. ಇನ್ನು 3 ದಿನಗಳ ಹಿಂದೆಯಷ್ಟೇ ಓಂ ಪ್ರಕಾಶ್ ಪತ್ನಿ ಪಲ್ಲವಿ IPS family WhatsApp ಗ್ರೂಪ್ನಲ್ಲಿ ಸಂದೇಶವೊಂದನ್ನು ಹಾಕಿದ್ರಂತೆ. ಅದೇನಪ್ಪಾ ಅಂದ್ರೆ, ನನ್ನ ಪತಿ ನನಗೆ ಮತ್ತು ಮಗಳಿಗೆ ತುಂಬಾ ಹಿಂಸೆ ಕೊಡ್ತಿದ್ದಾರೆ. ಮನೆಯಲ್ಲಿ ಗನ್ ಹಿಡಿದುಕೊಂಡು ಓಡಾಡ್ತಾ ಇದ್ದು ಶೂಟ್ ಮಾಡಿ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಾರೆ. ಹೀಗಾಗಿ ಪತಿ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸುವಂತೆಯೂ ಪತ್ನಿ ಪಲ್ಲವಿ ಮೆಸೇಜ್ ಮಾಡಿದ್ರಂತೆ. ಇನ್ನು ಓಂ ಪ್ರಕಾಶ್ ಅವರ ಕೊಲೆ ಬಳಿಕ ಅವರ ಮುಖವನ್ನ ಬಟ್ಟೆಯಿಂದ ಮುಚ್ಚಲಾಗಿತ್ತಂತೆ. ಕೊಲೆ ಬಳಿಕ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ ಮತ್ತು ಪುತ್ರಿ ರೂಮ್ಗೆ ಹೋಗಿ ಬಾಗಿಲನ್ನ ಹಾಕೊಂಡಿದ್ರಂತೆ. ಪೊಲೀಸರು ಹೋಗಿ ಹರಸಾಹಸ ಪಟ್ಟು ಬಾಗಿಲು ತೆಗೆಸಿದ್ದಾರೆ ಅಂತ ಮಾಹಿತಿ ಸಿಕ್ಕಿದ್ದು, ಇದೀಗ ಪತ್ನಿ ಪಲ್ಲವಿ ಮತ್ತು ಪುತ್ರಿ ಕೃತಿ ಪೊಲೀಸರ ವಶದಲ್ಲಿದ್ದು ವಿಚಾರಣೆಯನ್ನ ಎದುರಿಸುತ್ತಿದ್ದಾರೆ. ಇನ್ನು ಕೌಟುಂಬಿಕ ಕಲಹದ ಜೊತೆ ಜೊತೆಗೆ ಆಸ್ತಿಯ ವಿಚಾರವೂ ಕೂಡ ಈ ಹತ್ಯೆಗೆ ಕಾರಣ ಅಂತ ಹೇಳಲಾಗ್ತಿದೆ. ಓಂ ಪ್ರಕಾಶ್ ಅವರು ಬೆಂಗಳೂರು ಹೊರವಲಯ ಮಾಗಡಿ, ಬಿಡದಿ, ದಾಂಡೇಲಿ ಸೇರಿದಂತೆ ರಾಜ್ಯದ ಅನೇಕ ಭಾಗಗಳಲ್ಲಿ ನೂರಾರು ಎಕರೆ ಆಸ್ತಿಯನ್ನ ಮಾಡಿಟ್ಟಿದ್ದಾರೆ. ಅದರಲ್ಲೂ ದಾಂಡೇಲಿಯ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ನಿ ಮತ್ತು ಓಂ ಪ್ರಕಾಶ್ ನಡುವೆ ವೈಮನಸ್ಸು ಏರ್ಪಟ್ಟಿತ್ತು.
ಹೆಂಡತಿ ಮತ್ತು ಮಗಳಿಗೆ ಆಸ್ತಿ ಕೊಡದೆ ಮಗ ಮತ್ತು ಸಹೋದರಿಯರಿಗೆ ಆಸ್ತಿಯನ್ನ ಕೊಟ್ಟಿದ್ರು ಎಂಬ ಮಾಹಿತಿ ಇದೆ. ದಾಂಡೇಲಿಯಲ್ಲಿ ಇದ್ದ ಆಸ್ತಿಯನ್ನ ಓಂ ಪ್ರಕಾಶ್ ತಮ್ಮ ತಂಗಿಯರಿಗೆ ಬರೆದಿದ್ರಂತೆ. ತಂಗಿಯರ ಹೆಸರಿಗೆ ಯಾಕೆ ಆಸ್ತಿ ಮಾಡಿದ್ದೀರಿ ಅನ್ನೋ ವಿಚಾರಕ್ಕೆ ಕಳೆದ ಅನೇಕ ದಿನಗಳಿಂದಲೂ ಹೆಂಡತಿಯ ಜೊತೆಗೆ ಗಲಾಟೆ ಆಗ್ತಾ ಇತ್ತು ಎಂಬ ಮಾಹಿತಿ ಇದ್ದು, ತಂಗಿಯರ ಬಗ್ಗೆ ಪತ್ನಿ ಪಲ್ಲವಿ ಮಾತನಾಡಿದಾಗ ತಮ್ಮ ತಂಗಿಯರ ಬಗ್ಗೆ ಮಾತನಾಡಕೂಡದು ಅಂತ ಹೇಳಿ ಓಂ ಪ್ರಕಾಶ್ ಅವರು ಪತ್ನಿಗೆ ವಾರ್ನಿಂಗ್ ಅನ್ನ ಮಾಡಿದ್ರಂತೆ. ಇನ್ನು ಮಗಳ ಹೆಸರಿಗೆ ಆಸ್ತಿ ಮಾಡದೇ ಇರುವುದು ಮಗಳಿಗೂ ಕೂಡ ಅಸಮಾಧಾನ ತಂದಿತ್ತಂತೆ. ಇದೇ ವಿಚಾರವಾಗಿ ಗಂಡ, ಹೆಂಡತಿ ಮತ್ತು ಮಗಳ ನಡುವೆ ಜಗಳವಾಗಿದ್ದು, ಆ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಇನ್ನು ಓಂ ಪ್ರಕಾಶ್ ಅವರ ಕೊಲೆ ಕೇಸ್ನಲ್ಲಿ ಪುತ್ರಿ ಕೃತಿಯ ಪಾತ್ರ ಎಷ್ಟು ಅನ್ನೋದ್ರ ಬಗ್ಗೆಯೂ ಕೂಡ ಪೊಲೀಸರಿಂದ ತನಿಖೆ ಮುಂದುವರೆದಿದೆ. ಇನ್ನು ನಿವೃತ್ತ ಜೀವನದಲ್ಲಿ ಓಂ ಪ್ರಕಾಶ್ ಅವರು ನೆಮ್ಮದಿಯಾಗಿ ಇರಲಿಲ್ಲ ಎಂಬುದು ಗೊತ್ತಾಗಿದೆ. ಅನೇಕ ಬಾರಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ತಮ್ಮ ಮನೆಯಲ್ಲಿ ಆದಂತಹ ಕೌಟುಂಬಿಕ ಕಲಹಗಳ ವಿಚಾರ ಮತ್ತು ಹೆಂಡತಿ ಜೊತೆಗಿನ ಮನಸ್ತಾಪದ ಬಗ್ಗೆಯೂ ಕೂಡ ಹಂಚಿಕೊಂಡಿದ್ರಂತೆ. ಹೆಂಡತಿಯ ಟಾರ್ಚರನ್ನು ತಡೆದುಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ ಹೇಳಿ ತಮ್ಮ ನೋವನ್ನ, ಅಳಲನ್ನ ತೋಡಿಕೊಳ್ತಾ ಇದ್ರು ಎಂಬ ಮಾಹಿತಿಯೂ ಕೂಡ ಸಿಕ್ಕಿದೆ. ಅದೇನೇ ಹೇಳಿ, ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ರೌಡಿಗಳಿಗೆ, ಕೇಡಿಗಳಿಗೆ, ಕಾನೂನು ಉಲ್ಲಂಘಿಸುವವರಿಗೆ ಸಿಂಹ ಸ್ವಪ್ನದಂತೆ ಕಾಡ್ತಾ ಇದ್ದಂತಹ ನಿವೃತ್ತ ಡಿಜಿ-ಐಜಿಪಿ ಓಂ ಪ್ರಕಾಶ್ ಅವರ ಅಂತ್ಯ ಇಷ್ಟು ಭೀಕರವಾಗಿದ್ದಂತೂ ಮಾತ್ರ ದುರಂತ.